A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ಗಳನ್ನು ಟ್ರಾಫಿಕ್ ಪೊಲೀಸರು ಟೋಯಿಂಗ್ ವಾಹನದ ಮೂಲಕ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಜಯಪುರ ನಗರಾದ್ಯಂತ ಎಲ್ಲೆಂದರಲ್ಲಿ ನೋ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿದ ಆರು ಹೆಚ್ಚು ಬೈಕ್ಗಳನ್ನು ಟೋಯಿಂಗ್ ವಾಹನದಲ್ಲಿ ಹಾಕಿಕೊಂಡು ಟ್ರಾಫಿಕ್ ಪೊಲೀಸ್ ಠಾಣೆಯ ಆವರಣದಲ್ಲಿ ನಿಲ್ಲಿಸಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೋ ಪಾರ್ಕಿಂಗ್ನಲ್ಲಿ ವಾಹನವನ್ನ ನಿಲ್ಲಿಸದಂತೆ ಟ್ರಾಫಿಕ್ ಪೊಲೀಸರು ವಾಹನ ಸವಾರರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇವತ್ತ ಟ್ರಾಫಿಕ್ PSI ಇರ್ಬೋದು, ಇವತ್ತ ಪೊಲೀಸರು ಇರ್ಬೋದು, ಇವು ನೋ ಪಾರ್ಕಿಂಗ್ ದಲ್ಲಿ ನಿಂತಂತ ಬೈಕ್ಗಳನ್ನ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಎಚ್ಚೆತ್ಕೊಳ್ಬೇಕು ಎಲ್ಲಾರು. ಯಾಕಪ್ಪ ಅಂದ್ರ ಇವತ್ತು ಎಲ್ಲಿ ಬೇಕಾದಲ್ಲಿ ಸಿಕ್ಕಲ್ಲಿ ಗಾಡಿಗಳು ಹಚ್ಚಿ ಹೋಗುವಂತ ಪರಿಸ್ಥಿತಿಗಳನ್ನ ಹಾಕಾವು. ಯಾರಿಗೆ ತೊಂದರೆ ಆಕ್ಕದ ಜನಸಾಮಾನ್ಯರಿಗೆ ಅಥವಾ ಅಂತದ್ ಒಂದು ಮೊದಲು ತಿಳ್ಕೊಬೇಕು ನಾವು. ಇವತ್ತ ಅಲ್ಲಿ ಹಚ್ಚುದ್ರಿಂದ ಆಮೇಲೆ ಬಂದು ಗಾಡಿಗಳು ಇಲ್ಲಿ ತಂದು ಹಚ್ಚಿದ ಬಳಕ ಅವ್ರಿಗೆ ಫೋನ್ ಹಚ್ಚಿ, ಇವ್ರಿಗೆ ಫೋನ್ ಹಚ್ಚಿ, ನೀವು ವ್ಯವಸ್ಥೆಗಳನ್ನ ಮಾಡಿ ನಮ್ಗೆ ದಂಡ ಅಲ್ಲಾರ್ದೇನೆ ಬಿಡುವಂತ ವ್ಯವಸ್ಥೆಯನ್ನು ಮಾಡಬಾರ್ದು. ಯಾಕಂದ್ರ ಇವತ್ತು ಅವ್ರು ಡ್ಯೂಟಿ ಮಾಡ್ತಿರ್ತಾರ. ಅವರು ಮಾಡುವಂತ ಕೆಲ್ಸಕ್ಕ ನಾವು ಸಹಕಾರ ಕೊಟ್ಟೆವಪ್ಪ ಅಂದ್ರೆ ಅದು ಒಂದ್ ಮುಂದುವರಿತದ ಡಿಪಾರ್ಟ್ಮೆಂಟ್. ಇವತ್ತು ಟ್ರಾಫಿಕ್ದವರು ಅವ್ರು ಆಟ ಆಡ್ಲಕ್ಕೆ ಇವೆಲ್ಲ ಕೆಲಸ ಮಾಡಂಗಿಲ್ಲ. ನೀವು ಏನದ ಸಿಕ್ಕಲ್ಲಿ ಎಲ್ಲಿ ಬೇಕಾದಲ್ಲಿ ಮೋಟರ್ ಸೈಕಲ್ ಹಚ್ಚಿ ಎಲ್ಲಿ ಬೇಕಾದಲ್ಲಿ ಹಚ್ಚಿದ್ರು ನಮ್ದೇ ನಡೀತದ ಅನ್ನುವಂಥ ಕೆಲಸಗಳು ಆಗಬಾರ್ದು ಈ ಜಿಲ್ಲೆಯಲ್ಲಿ, ಬಿಜಾಪುರದಲ್ಲಿ. ಎಲ್ಲಾರು ಸುವ್ಯವಸ್ಥೆ ನಾವು ಸರ್ಕಾರಿ ಅಧಿಕಾರಿಗಳನ್ನ ಇವತ್ತ ಟ್ರಾಫಿಕ್ದವ್ರಿಗಿರ್ಬೋದು ಅಥವಾ ಕ್ರೈಮ್ದವ್ರು ಇರ್ಬೋದು, ಎಲ್ಲಾ ರೀತಿಯಿಂದ ನಾವು ಕೂಡ ಅವ್ರಿಗೆ ಸಹಕರಿಸಿದ್ರೆ ನಾವು ಅವ್ರ ಜೊತೆಯಾಗಿ ಒಂದು ಒಳ್ಳೆ ಬಾಂಧವ್ಯತೆ ಒಂದು ಹೊಂದ್ಕೊಳ್ಳುವಂತ ಕೆಲಸ ಆಗ್ತಿರ್ತಾವ. ಬಿಟ್ಟು ಇವತ್ತ ಈ ಟೈಗರ್ ಗಾಡಿಯಲ್ಲಿ ಇವತ್ತು ಗಾಡಿಗಳು ತಗೊಂಬಂದಾರ. ಇವತ್ತ ಈ ಟೈಗರ್ ಗಾಡಿಯಪ್ಪ ಅಂದ್ರ ಇದು ತಂದ್ರ ಅಂದ್ರ ನೀವು ತಿಳ್ಕೊಂಡ್ಬಿಡ್ಬೇಕು, ನೋ ಪಾರ್ಕಿಂಗ್ ಎಲ್ಲಿ ಹಚ್ಬೇಕು ಅನ್ನೋದು ನೀವು ತಿಳ್ಕೊಬೇಕು. ಏನಾಲತ್ತಾವ ಬಿಜಾಪುರ ಜಿಲ್ಲೆಯಲ್ಲಿ ಗಾಡಿಗಳು ಮೋಟರ್ ಸೈಕಲ್ನು ತುಡುಗಾಕ್ತಾವು. ಹಿಂಗ್ ನೀವು ಹಚ್ಚುದ್ರಲಿಂದ ನಿಮ್ ಜವಾಬ್ದಾರಿ ನಿಮ್ಗೆ ಇಲ್ಲಾರ್ದಂಗತ್ತ ಅನ್ನುವಂತ ಪರಿಸ್ಥಿತಿ ಆತಾವ. ಆ ಜವಾಬ್ದಾರಿ ಇಟ್ಕೊಂಡು ನಿಮ್ ಗಾಡಿಗಳನ್ನು ಎಲ್ಲಿ ಹಚ್ಬೇಕು, ಎಲ್ಲಿ ಹಚ್ಚಲಾರ ಜಾಗಗಳದ, ಹಚ್ಚು ಜಾಗ ಯಾವುದು, ಹಚ್ಚಲಾರ ಜಾಗ ಯಾವುದು, ಆ ವಿಚಾರ ಇಟ್ಕೊಂಡು ನೀವು ಗಾಡಿ ಹಚ್ಚಿ ನೀವು ಸೇಫ್ಟಿ ಆಗಿರ್ಬೇಕಂತ ಹೇಳಿ ನಾನು ಎರಡು ಮಾತನ್ನ ಹೇಳ್ತೀನಿ. ನನ್ನ ಹೆಸರು ಸೋಮೂರ್ ಅಣದೇವಿ, ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ.
ಸಾರ್ವಜನಿಕರಿಗೆ ಸಂಚಾರಿ ಪೊಲೀಸ್ ಸ್ಟೇಷನ್ ತಿಳಿಸುವುದೇನೆಂದರೆ, ನಿಮ್ಮ ವೆಹಿಕಲ್ಗಳನ್ನು, ಕಾರ್ಗಳನ್ನು ಅಡ್ಡತಿಡ್ಡಿ ನಿಲ್ಲಿಸಬಾರದು. ಪಾರ್ಕಿಂಗ್ ಜಾಗದಲ್ಲಿ ನಿಂದಿರಿಸಬೇಕು, ನಿಮ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನೀವು ಅಡ್ಡ ತಿಡ್ಡ ಹಚ್ಚಿದ್ರೆ ನಾವು ಇವತ್ತ ನಾಳೆ ವಾರ್ನಿಂಗ್ ಕೊಡ್ತಾ ಇದ್ದೇವೆ, ತಿಳುವಳಿಕೆ ಹೇಳ್ತಾ ಇದ್ದೇವೆ. ನೆಕ್ಸ್ಟ್ ನಿಮ್ಮದು ಫೈನ್ ಆಗ್ತದೆ, ಗಾಡಿ ಆಟೋಮೆಟಿಕ್ ಲಿಫ್ಟ್ ಆಗ್ತದ. ಲಿಫ್ಟಿಂಗ್ ಚಾರ್ಜ್ ಹೋಯ್ತು, ನೀವು ಏನ್ ತಪ್ಪು ಮಾಡಿರ್ತೀರಿ ಅದು ದಂಡ ಆಗ್ತದ. ಸಾರ್ವಜನಿಕ ಅಂಗಡಿ ಕಾರ LBS market ಆದವ್ರಿಗೆ ಕಿವಿ ಕೊಟ್ಕೊಳ್ಬೇಕು ನೀವು. ಅಡ್ಡ ತಿಡ್ಡ ಗಾಡಿ ಹಚ್ಚಿದ್ರೆ ನಾಳೆಗೆ ಈ ಗಾಡಿ ಎಲ್ಲ ಲಿಫ್ಟ್ ಹಾಕಾವ ಇದೆ. ಅದೆಲ್ಲ ಏನಾದ್ರು ಹೇಳ್ಬೇಕು ನಿಮ್ಮ ಅಂಗಡಿ ಕಾರ್ಗೆ ವ್ಯಾಪಾರ ಸ್ಥಳಕ್ಕೆ ಯಾಕೆ ನಿಂತದ್ರಿ, ಮಣ್ಣು ತೋತಾನ, ಕಾಜು ತೋತಾನ, ಅದು ಹೇಳಂಗಿಲ್ಲ. ಕಿತ್ತದ ಬೈಕ್ ಕಿತ್ತದ ಬಳ್ಳೊಳ್ಳಿ ಕಿತ್ತದ ಕಿತ್ತೆಲ್ಲ ಕ್ಲಿಯರ್ ಮಾಡಲ್ಲ ರೋಡಲ್ಲ. ಅವ ಯಾವ ಚೀಲ ಹಾಕ್ಯಾನ ಒಳಗ್ ತಗೋ, ಅದು ಇದು ಅಂತ ಹೇಳು, ಊರಿ ಕಡೆ ಇತ್ತ ತಗೋಗ ಆಟೋದಾಗ ಹಾಕೋ ಯಾವ್ದಾವ ತೆಗ್ದ ಗಾಡಿ ಹತ್ತಲ್ಲಿ ಪಾರ್ಕಿಂಗ್ ಮಾಡಿ ನೋಡುವ. ತೆಗಿ, ಏ ನಿಮ್ಮೇಡ ತೆಗಿಯದ ತೆಗಿ, ಅವ ಇದು ಅಂತ ಎದ್ದು ಪ್ಲಾಸ್ಟಿಕ್ ಏ ತೆಗಿಯದ, ಯಾರು ಪ್ಲಾಸ್ಟಿಕ್ ಹಚ್ಚಿ ತೆಗಿಯಲ್ಲ ರೋಡಿನಲ್ಲ. ಸಾರ್ವಜನಿಕ ತಿಳಿಸುವುದೆಂದರೆ, ಟೈಗರ್ ವೆಹಿಕಲ್ ಬಿಜಾಪುರ ಸಂಚಾರ ಪೊಲೀಸ್ ಸ್ಟೇಷನ್ ಇಂದ ಟೈಗರ್ ವೆಹಿಕಲ್ ಇವತ್ತು ನಾಳೆಗೆ ನಿಮಗೆ ಅವೇರ್ನೆಸ್ ಕಾರ್ಯಕ್ರಮ ಅಂದ್ರೇನು, ಸಾರ್ವಜನಿಕರಿಗೆ ಪಾರ್ಕಿಂಗ್ ಮಾಡೋದ್ರಲ್ಲಿ ವಿಚಾರ ಮಾಡ್ಬೇಕ. ಟೂ ವೀಲರ್ ಪಾರ್ಕಿಂಗ್ ಎಲ್ಲದ ಅಲ್ಲಿ ಮಾಡ್ಬೇಕು. ಪಾರ್ಕಿಂಗ್ ಅಲ್ಲಿ ಯಾರೇ ಅಂಗಡಿ ಹಚ್ಚಿದ್ರೆ ಅವ್ರಿಗೆ ಅಂಗಡಿ ಕಿತ್ತ ಸ್ಟೇಷನ್ ಕಳ್ಸೋಲಾಗೋದು. ಕಾರ್ ಪಾರ್ಕಿಂಗ್ ಅಲ್ಲಿ ಕಾರ್ ಪಾರ್ಕಿಂಗ್ ಹಚ್ಚಬೇಕು. ಇದು ವಾರ್ನಿಂಗ್. ನೆಕ್ಸ್ಟ್ ಏನಾದ್ರ 2 ದಿನ ಆಗಿಂದ ನೆಕ್ಸ್ಟ್ ನೀವು ಹೇಳ್ಬೇಕು. ಟೋಯಿಂಗ್ ವೆಹಿಕಲ್ ಚಾರ್ಜ್ ಹೋಯ್ತು, ನೀವು ಏನ ತಪ್ಪು ಮಾಡಿದ್ರೆ ಒಂದು ದಂಡ ಆಗ್ತದ, ದಂಡ ವಿಧಿಸಲಾಗುವುದು. ಸಾರ್ವಜನಿಕರಿಗೆ ಎಲ್ಲರೂ ತಿಳ್ಕೊಳ್ಬೇಕು. ಈ ನಾಳೆ ಲಾಸ್ಟ್ ನಾಡ್ದಿಂದ ನಮ್ದು ಫೈನ್ ಚಾಲು ಆಗ್ತದ. ನೀವು ಅಲ್ಲಿ ಹಚ್ಚಿದೆ ಹೂವ ತಗೋತೀನಿ, ಅಂಗಡಿ ಅಂಗಡಿ ಬಂದೀನಿ, ಅದು ಇದು ನಡೆಯಂಗಿಲ್ಲ ಮುಂದ. ಅದೇನದ ನೀವು ಡಿಸಿಪ್ಲಿನ್ ಹೋಗ್ರಿ, ನಾವು ಡಿಸಿಪ್ಲಿನ್ ಇರ್ತೇವೆ. ಹೂವಿನ ಅಂಗಡಿ ಎಲ್ಲ ಕಿತ್ತು ಬಂದಿರ್ ನೋಡ್ರಿ ಎಲ್ಲ ಇವು. ಇವತ್ತು ಚಾವಿ ಎಲ್ಲೈತೆ ಅವನು ತೆಗಿಯಲ್ಲ, ಈಗ ತೆಗಿಯಲ್ಲ. ಆಟೋ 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 ತಗೋ, ಜಾದವ ಆಟೋ ತಗೋ. ಟೂ ವೀಲರ್ ಸೈಡ್ ಹತ್ತ ಅವ್ರಿಗೆ ಸ್ಕೂಟಿ ಗಾಡಿ. ತಿಳುವಳಿಕೆ ಹೇಳುವುದು, ಇವತ್ತು ನಾಳೆಗೆ ನಿಮಗೆ ಸಾರ್ವಜನಿಕರಿಗೆ ಗಾಡಿ ಎಲ್ಲಿ ಹಚ್ಚಬೇಕು, ಯಾವ ಟೂ ವೀಲರ್ ಎಲ್ಲಿ ಹಚ್ಬೇಕು, ಕಾರ್ ಎಲ್ಲಿ ಹಚ್ಬೇಕು ಅನ್ನೋದು ಪಾರ್ಕಿಂಗ್ ಮಾರ್ಕಿಂಗ್ ಮಾಡಿದೆ, ಅಲ್ಲಿ ಹಚ್ಬೇಕು. ಅಡ್ಡ ತಿಡ್ಡ ಗಾಡಿ ಹಚ್ಚಿದ್ರೆ ಟೋಯಿಂಗ್ ವೆಹಿಕಲ್ ಬಂದಿದೆ. ಟೋಯಿಂಗ್ ವೆಹಿಕಲ್ ಅಲ್ಲಿ ಲಿಫ್ಟ್ ಮಾಡಿ ಅದನ್ನ ಲಿಫ್ಟಿಂಗ್ ಚಾರ್ಜ್ ಹೋಯ್ತು. ನಿಮ್ಮದು ಏನ್ ತಪ್ಪು ಮಾಡ್ರಿ ಆ ದಂಡ ಎರಡು ಡಬಲ್ ದಂಡ ಆಗ್ತಾವ. ಇದನ್ನ ಗಮನಕ್ಕೆ ಸಾರ್ವಜನಿಕ.
ಗಾಡಿ ಒಳಗತ್ತಲ್ಲ ದಂಡ ಮಾಡ್ತಾನ 1000 ರೂಪಾಯಿ. ಇಲ್ಲಿ ಪಾರ್ಕಿಂಗ್ ಮಾಡ್ಯಾನ ನಿಂದ್ರಗರೆ ನೋಡಿ, ಖರೀದಿ ಮಾಡಿ ನಾನು ಜಾಗ ತೆಗೆಯಲ್ಲ ಟೈಗರ್.
ಐತೆ ನಮ್ಮಲ್ಲಿ.
ನೋಡಿಲ್ಲ, ತ್ರಾಸ ಹೋಗ್ಬಾರ್ದು ಒಟ್ಟ ಇದು.